ಜಗತ್ತದೊಳಗ ಹೆಂಗ್ರಿ ಅದು?
ವಿಷಯ ಹೆಂಗ ಕೇಳುದ ಅದ? ಹಾಲ ಮತ್ತದೊಳಗ ಹಾಲ ಮತ್ತದೊಳಗ ಒಬ್ಬ ಸಿದ್ಧ
ಆಹಾ, ಹಾಲ ಮತದೊಳಗ ಒಬ್ಬ ಸಿದ್ಧ
ಕಾಮಣ್ಣ ಬೂದಿ ಒಳಗ ಹುಟ್ಟ್ಯಾನ.
ಹುಟ್ಟ್ಯಾನ.
ಕಾಮಣ್ಣ ಬೂದಿ ಒಳಗ ಒಬ್ಬ ಸಿದ್ಧ ಹುಟ್ಟ್ಯಾನ.
ಆಹಾ,
ಅಂಗಯ್ಯ ಗುಳ್ಳಿ ಒಳಗ ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟ್ಯಾಳ.
ಹುಟ್ಟ್ಯಾಳವ ಹುಟ್ಟ್ಯಾಳ,
ಅವ್ರಿಬ್ರು ದೊಡ್ಡವರಾದ ಪ್ರಾಯಕ್ಕೆ ಬಂದ ಬಳಕ ಅವ್ರಿಬ್ಬರಿಗೆ ಮದುವೆ ಮಾಡ್ಯಾರ.
ಲಗ್ನ ಆಗ್ಯದ.
ಹೌದಿಲ್ಲ?
ಹೌದು
ಅವ್ರಿಬ್ಬರಿಗೆ ಲಗ್ನ ಆಗ್ಯದ.
ಹೌದು
ಅವ್ರಿಗೆ ಇಬ್ಬರಿಗೆ ಮದುವೆ ಆದ ಬಳಕ ಐದು ಮಂದಿ ಗಂಡಸ ಮಕ್ಳು ಹುಟ್ಟ್ಯಾರ, ಏಳು ಮಂದಿ ಹೆಣ್ಣು ಹೆಣ್ಣು ಮಕ್ಳು ಹುಟ್ಟ್ಯಾರ.
ಹೌದು ಹೌದು ಹುಟ್ಟ್ಯಾರ.
ಇಲ್ಲಿ ವಿಷಯ ಏನು ಕೇಳುದದ?
ಏನ್ರಿ ಅವ ಒಳಗ
ಆ ಅಂಗಾಯ ಗುಳ್ಳಿ ಒಳಗ ಹುಟ್ಟಿದಂತ ಹೆಣ್ಣು ಮಗಳ ತಾಯಿ ತಂದೆ ಹೆಸರೇನು?
ಹೆಣ್ಣು ಮಗಳ ತಾಯಿ ತಂದೆ ಹೆಸರು.
ಆ ಕಾಮಣ್ಣ ಬೂದಿ ಒಳಗ ಹುಟ್ಟಿದಂತ ಸಿದ್ಧನ ತಾಯಿ ತಂದೆ ಹೆಸರೇನು?
ಹೌದು
ಇವರಿಬ್ಬರು ಪ್ರಾಯಕ್ಕೆ ಬಂದು ಮದುವೆ ಆಗ್ಯಾರ, ಮುಂದೆ ಮಕ್ಕಳಾಗ್ಯಾವು.
ಹೌದು,
ಐದು ಮಂದಿ ಗಂಡಸ ಮಕ್ಕಳಾಗ್ಯಾವ, ಅವ್ರ ಹೆಸರೇನು? ಏಳು ಮಂದಿ ಹೆಣ್ಣು ಮಕ್ಕಳದಾರ, ಅವ್ರ ಹೆಸರೇನು?
ಇಷ್ಟೇ.
ಇದು ಇಟ್ಟ ವಿಷಯ.
ಹೌದು ಹೌದು,
ಏಳು ಮಂದಿ ಒಂದು, ಐದು ಮಂದಿ ಒಂದು, ಅವರಿಬ್ಬರು ತಾಯಿ ತಂದೆ, ಇವರಿಬ್ಬರು ತಾಯಿ ತಂದೆ. ಮತ್ತ ಗುಳ್ಳಿ ಒಳಗೆ ಹುಟ್ಟಿದಂತ ಹೆಣ್ಣು ಮಗಳು ಯಾರು?
ಅವ್ರು ಯಾರು?
ಆ ಕಾಮನ ಬೂದಿ ಒಳಗೆ ಹುಟ್ಟಿದಂತ ಸಿದ್ಧನ ಹೆಸರೇನು?
ಕಾಮನ
ಎಷ್ಟು ಮಂದಿ ಆದ್ರ ಇವರು?
ಅವ್ರು ಹೇಳ್ತಾರ, ಹಿರಿ ಕಲಾವಿದ್ರು ದೊಡ್ಡವ್ರದವ್ರು ಹೇಳ್ತಾರ ಅವರು.
ಹೌದಿಲ್ಲ?
ಹೌದು.
ಅದಕ್ಕ ವಿಷಯ ಬಿಡುಗಡೆ ಆಗ್ಬೇಕಾದ್ರೆ ಬಹಳ ತಲೆ ಓಡಿಸಿ.
ಏ ಹೇ
ನಾವು ಒಂದೇ ಹೆಸರು ಹೇಳ್ದ, ಎರಡೇ ಹೆಸರು ಹೇಳ್ದ, ನನಗೆ ಎಟ್ಟ ಬರ್ತಾವು ಅಟ್ಟ ಬರ್ತಾವು.
ನಕೋ ಬಾಬಾ.
ಆ ಒಟ್ಟ ವಿಷಯ ಕುಲ್ಲ ಆಗ್ಬೇಕದ.
ಹ್ಞೂ,
ಹದಿನೆಂಟು ಮಂದಿ ಅಲ್ಲಿ, ಹತ್ತೊಂಬತ್ತು ಮಂದಿ ಅಲ್ಲಿ.
ಹೋಗ್ರಿ ಅದು.
ಹೌದಿಲ್ಲ?
ಹೌದು,
ಆ, ಯಾಕಪ್ಪ ಅಂದ್ರೆ ಭಾಳ ವಿಷಯ ಮಾತಾಡ್ದ ದೈವಕ್ಕೆ ಬೇಸರಗುವಂತ ವಿಶೇಷ ಬೇಡ.
ಬ್ಯಾಡ ಬ್ಯಾಡ
ಒಂದು ನಾಲ್ಕು ನುಡಿ ಚಾಲ ಹಾಡಿ ಕಲಾವಿದರಿಗೆ ಪಾಳೆ ಕೊಡು.
ಸರ್ಜಡಿ. ಹೌದು ಹೌದು.